Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಬಂದು ಒಂದು ವಿಡಿಯೋ ಮಾಡಿದ್ದೀನಿ, ಅಂದರೆ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೀನಿ. ಅದು ಬಂದು ನಮ್ಮ ಅಮ್ಮ ಮನೆಗೆ ಹೋಗಿದ್ವಿ, ಅಲ್ಲಿ ಏನೇನು ಮಾಡಿದ್ವಿ ಏನು ಅನ್ನೋದನ್ನ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಅದನ್ನು ನೋಡಿ. ನಾನು ಸ್ವಲ್ಪ ಚಿಕ್ಕದಾಗಿರಲಿ ಅಂತಲೇ ಸ್ವಲ್ಪ ಚಿಕ್ಕ ಚಿಕ್ಕ ವಿಡಿಯೋಗಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಲೆಂತಿ ಆದರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ ಅಂತ ಅಷ್ಟೇ. ಹೋಗಿ ನೋಡ್ಕೊ ಬನ್ನಿ. Keep watching.
ನಾನು ಹೇಳ್ತಾ ಇದ್ದೆ ತಾನೇ,
ಗೊತ್ತಿಲ್ಲ ಯಾಕೆ ಗಾಬರಿ ಆಯ್ತಿದ್ರಿ?
ನೀನ್ ಗಾಬರಿ ಆಯ್ತು, ನಮ್ನು ಮಾಡ್ತಿದ್ದೆ ಏನಮ್ಮ?
ಹಾ ಅದ ಪ್ರಸಾದ್ ಅವ್ರೆ, ಇವ್ರು ಹೇಳ್ದಂಗೆ ಕೇಳಲ್ವಂತೆ.
ಹೌದಮ್ಮ, ನಮ್ಮ ಅಮ್ಮ ಇವನು ಯಾವಾಗಲೂ ಕಿತ್ತಾಡ್ತಾನೆ ಇರ್ತಾರೆ ನೋಡಿ.
ಅಲ್ಲ ಅವ ಅತ್ತೆಯವ್ರಿಗೆ ಏನೋ ಗೊತ್ತಿಲ್ಲ, ಅತ್ತೆಯವ್ರಿಗೆ ಮಗು ಕಕ್ಕೋದು ನಾವು ಕೇಳ್ತೇವೆ, ಕಕ್ಕಿರೋ ಮೈ ಕಬ್ ಕಬ್ಣ ಇದ್ದಂಗೆ ಅಂತ
ತಗೊಂಡ್ ರಪ್ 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 ರಪ್
ಕಕ್ ಕಕ್ಕೋ ಮಕ್ಕಳು ದಕ್ತಾರೆ ಅಂತ.
ಹೇಳೋರಲ್ವಾ?
ಕಬ್ಬಣ ಆಯ್ತಾ ನಿಮ್ಗೆ? ಈ ಅರ್ಧ ಬರ್ಧ ತಿಳ್ಕೊಂಡಿರೋದಕ್ಕೇನೆ
ಕಬ್ಣ ಇದ್ದಂಗೆ
ಹೌದು, ಏ ಕಕ್ಕೋ ಮಕ್ಕಳು ಕ ದಕ್ತಾರೆ ಅಂತ ಅನ್ನೋದು ಏನಕ್ಕಂದ್ರೆ ಅಷ್ಟು ಶಕ್ತಿ ಆಗ್ತಾರ ಅವರು
ಶಕ್ತಿ
ಅಲ್ಲ, ಇವಾಗ
ಅಂತ.
ಆಗ್ತಾರೆ.
ನಿಮ್ಮ ಅಮ್ಮ ಅರ್ಧ ಬರ್ಧ ತಿಳ್ಕೊಂಡಿರೋದಕ್ಕೇನೆ ನಾನು ಕೇಳಲ್ಲ.
ಹ್ಮ್
ನಮ್ಮಮ್ಮ ಏನ್ ಅರ್ಧಂಬರ್ಧ ತಿಳ್ಕೊಂಡಿಲ್ಲ.
ಹಾ, ಕಬ್ಬಣ ಅಂತಾರೆ, ಕಬ್ಬಣ ತಿನ್ಬಿಡ್ಬೇಕಷ್ಟೇ.
ಕಬ್ಬಣ ಅಂದ್ರೆ ಗಟ್ಟಿಯಾಗಿರ್ತಾರೆ ಅಂತ ಕಣೋ ಹುಚ್ಚ.
ಮಂಗುದೇವಿ ನೀನೇನು ಹೇಳೋದಿಲ್ಲ.
ಅಮ್ಮ ಅವನ್ಗೆ ಡಿಟೇಲ್ ಆಗಿ ಹೇಳ್ಬೇಕು, ಅವನು ಅನ್ಎಜುಕೇಟೆಡ್ ಫೆಲೋ.
ಚಿನೇ ನಿಂದ ರೋಗ ಬಿಡೆ.
ಮಂಜುಗೌಡನ ನೋಡಿ ಕಲ್ಲಂಗಡಿ ಹಣ್ಣು ತಿಂತವ್ರೆ.
ಮಾತಾಡಿದವಳ ನೋಡಿ ಅಂತಾರೆ ಈ ತರ ಮಾಡಿದ್ರೆ.
ಒಂದ್ ನೋಡ್ದ
ಅಲ್ಲ, ಅಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ
ಮಂಗುದೇವಿ ಮೊಸರಿದು ಹಾಲಲ್ಲ
ನೀ ಕಿವುಡ, ಅದಕ್ಕೆ ಕೇಳಿಸ್ಕೊಳಲ್ಲ.
ಇವನ್ ನೋಡಿ ಇವನು.
ಅಲ್ಲಿ ನೋಡ್ರಿ ಏನ್ ಮಾಡ್ತಾಳ ನೋಡ್ರಿ, ಅದಕ್ಕೆ ಹೋಗಿದ್ದಾರದು ಅವಳಿಗೆ.
ಮಾಡಮ್ಮ ಮಾಡಮ್ಮ
ನಮ್ಮಮ್ಮ ಮತ್ತು ನಮ್ಮ ನನ್ನ ಹಸ್ಬೆಂಡು ಇಬ್ಬರು ಹೀಗೆ ಕಾನ್ವರ್ಸೇಷನು ಕಿತ್ತಾಡ್ತಾ ಇರ್ತಾರೆ. ನಾ ನಾನು ಹೇಳಿದ ಕರೆಕ್ಟು, ನೀನು ಹೇಳಿದ ಕರೆಕ್ಟು, ನಾನು ಹೇಳಿದ ಕರೆಕ್ಟು. ನಮ್ಮ ಮನೆಯವರಂತೂ ನಮ್ಮ ಅಮ್ಮ ಮುಂದೆ ಸೋಲೋದೇ ಇಲ್ಲ ಅಂತಾರೆ. ಯಾವಾಗಲೂ ಹಿಂಗೆ ಕಾನ್ವರ್ಸೇಷನ್ ನಡೆಸ್ತಾ ಇರ್ತಾರೆ. ಹಾಗೆ ಒಂದು ಕ್ಲಿಪ್ಪಿಂಗ್ ಇರಲಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ತಗೊಂಡಿದ್ದು.
ತಗೋರು ಹಂಗೆ ಮಾತಾಡ್ಕೊಂಡು ಅಂದ್ರೆ ನಂದೇ ತಪ್ಪು ಬಿಡಪ್ಪ.
ಏನ್ ಮಾಡ್ದೆ? ಅದ್ರ ಹೋಗಿಬಾರ್ದು ಪಾಪ.
ಮೊನೆ ಏನು ಹ್ಯಾಂಡ್ಸಮ್ ಕಾಣಿಸ್ತಾ ಇದೆಯೋ
ಬೇಡಪ್ಪ ತಂದೆ, ಬೇಡ ನೀನ್ ಎತ್ತು ಬೇಡ, ಸೊಂಕಿದ್ ಬಿಡುತ್ಬಿಡೋದಂತೆ.
ನಾವು ಅವತ್ತ ಅನ್ಸಮ್ಮ.
ಮೊನೆ, ಏನೋ ಇಷ್ಟೊಂದು ಸ್ಲಿಮ್ ಆಗಿ ಕಾಣಿಸ್ತಾ ಇದೆಯಾ?
ಏಯ್ ಇವ್ನು ನೋಡಮ್ಮ, ಅವ ಇವ್ನು ನನ್ಗೆ ಎತ್ತಕ್ಕಾಯ್ತಾನೆ
ಏ ಏ ಫ್ಯಾನ್ ಐತೆ ಕಣೋ, ಎತ್ತಾಕ್ಬಿಡಿ ಆಮೇಲೆ.
ಅಲ್ಲ, ಹಂಗೆ ಎತ್ತಾನ, ಹಂಗೆ ಎತ್ತಾನ
ಫ್ಯಾನ್ ಆಯ್ತು, ಫ್ಯಾನ್ ಫ್ಯಾನ್ ಆಯ್ತು. ಹೋಗಿ ಆಟ ಆಡೋರು ಆಚೆ ಮನೆ.
ಯಾಕೆ ಯಾಕೆ ಸಾಹಸಕ್ಕೆ ಕೈ ಹಾಕಿದ್ಯಾ?
ಇಲ್ಲಿ ಬಂದವ್ರು ಆಟ ಆಡಕ್ಕೆ
ಇರಿಸಿ ನೋವು.
ಯಾಕೆ ಸಾಹಸಕ್ಕೆ ಕೈ ಹಾಕಿದ್ಯಾ?
ಅಲ್ಲ, ಆಟ ಆಡಕ್ಕೆ ಇಲ್ಲಿ ಬಂದವ್ರೆ, ಅಲ್ಲಿ ಆಚೆ ಹೋಗಿ ಆಟ ಆಡ್ದೆ. ಏನಂತಾರೆ ನೀವು? ಒಂಚೂರ ಸಂಸ್ಕಾರ ಕಲಿಸ್ಬೇಕು ತಾನೆ. ಅವನು ನೋಡಿದ್ರೆ ಹಿಂಗ್ ಇಟ್ಕೊಂಡು ಇವ್ನವ್ರೆ ಎತ್ತದಿನಿ ಅಂತಾನೆ, ಇವ್ರವ್ರೆ ಅಲ್ಲಿ ಯಾರಿಗೋ ಫೋಟೋ ತೋರಿಸ್ತವ್ರೆ.
ಒನಕೆ ಒಬ್ಬವ
ಹಾ, ಏನೋ
ನಿನ್ನ ಅಪ್ಪನ್ಗೆ ಸಂಸ್ಕಾರ ಇರೋದ್ ಬಿಡು.
ಚಿನ್ನಿ ನಿನ್ ಗಂಡ ಸಾಯಿಸ್ತವನೆ, ಮಾಡು ವಿಡಿಯೋ.
ಒಳ್ಳೇದಾಗ್ಲಿ ಚಿನ್ನು, ಆಲ್ the best. ಏಯ್ ಯಾಕೆ
ಪ್ರಭು, ನಾವು ಬಂದ್ರೆ ಅಡುಗೆನೇ ಮಾಡ್ತಿಲ್ಲ ಪ್ರಭು,
ಓವರ್ ಆಕ್ಟಿಂಗ್
ಮಾಡ್ತಾ ಇದ್ರಲ್ಲ.
ಕಮ್ಮಿ. ಭಾನುವಾರ ಮಾಡ್ತಿದ್ದು, ಶನಿವಾರ ಬಂದ್ರೆ ಎಲ್ಲಿ ಹೋಯ್ತಿದ್ದು?
ಇವ್ ನನ್ನ ಮಗ, ನಾನಂದ್ರೆ ಇಷ್ಟ ಇಲ್ಲ ಅವನಿಗೆ.
ಶನಿವಾರ ಇವರೆಲ್ಲ ಬಂದ್ರೆ, ಇವ್ರು ಬಂದ್ರೆ ಇವರೆಲ್ಲ ನಾವೆಲ್ಲ ಹೋಗ್ತಿದ್ವಿ. ಇವ್ರು ಬರ್ತಾ ಇರ್ತಾರೆ, ಇವ್ರು ಬರಲ್ಲ.
ನನ್ಗೆ ಇಷ್ಟ ಆಗಲ್ಲ ಅಂತೆಲ್ಲ
ಇವ್ರು ಹೋಟ್ಲಲ್ಲಿ ಮನೆಗ್ ತಂದು ತಿಂತಾನೆ, ಹೋಗಿ ತಿನ್ನಲ್ಲ.
ನಾನನ್ನ ಆಲ್ the best ಅಂದೆ ನನ್ನ ತಮ್ಮಂಗೆ.
ನೋಡಮ್ಮ ಎಂತದು ಇದು.
ನನ್ನ ತಮ್ಮ ಅಂದ್ರೆ ನಂಗೆ ಇಷ್ಟ, ಅದಕ್ಕೆ ಅಂದೆ.
ಕಲರ್ ಅಂತ ಹೇಳಿದ್ದು, ಕಲರ್ ಆಗ್ತದ ಹೋಗು.
ಇದು ನಂಗೆ ಆಯ್ತದಾ?
ಬಾಡಿ ಚಿಕ್ಕದಾಗದಲ್ಲ ನಿಂದು. ಅಂತೂ ಇಂತೂ ಮೊಸರು ತಂದ್ಬಿಟ್ಟ.
ಮಲ್ಗೋಳ.
ಏ ಪಾಪು, ಏ ಪಾಪು ಮಲ್ಕೊಂಡವೆ. ಮಧ್ಯಾಹ್ನ ಬಂದಿದ್ದ, ಮಧ್ಯಾಹ್ನ. ಹಾ, ಮಧ್ಯಾಹ್ನ ನಮ್ಮ ತಂಗಿ ನಮ್ಮ ತಂಗಿ ಪಾಪು ಎಲ್ಲ ಬಂದಿದ್ರು, ಅದಕ್ಕೆ ಬರ್ಲಿಲ್ಲ. ಫೋನ್ ಎತ್ತಕ್ಕಾಗಿಲ್ಲ, ಬೇಜಾರ್ ಮಾಡ್ಕೋಬೇಡ. ನಾನು ಫೋನ್ ಮನೇಲೇ ಇತ್ತು, ಮನೆಗೆ ಬಂದು ನನ್ನ
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ವಿಡಿಯೋ ಎಲ್ಲ ಯಾಕೆ ನಮಗೆ?
ವಿಡಿಯೋ ಎಲ್ಲ ಯಾಕೆ ನಮ್ಗೆ?
ಶರಣನೇ ಝೂಮ್ ಮಾಡಿದ್ದೀನಿ. ಚೂರಿ ನೋಡಿ, ಅವಾಗಲೇ ಹಾಲು ತಗೋವ, ಮೊಸರು ತಗೋವ ಅಂದ್ರೆ ಹಾಲು ತಗೋ. ಚಿನ್ನು ಮೊಸರು ತಗೋಬಾರ ಅಂದ್ರೆ ಹಾಲು ತಂದವನ ಅರ್ಧ ಲೀಟ್ರು. ಗೂಬೆ ನನ್ನ ಮಗ. ಇವ್ರು ನೋಡಿ, ಇವ್ರುಗಳು ಯಾವಾಗ ನೋಡಿದ್ರು ಗೇಮ್ ಆಡ್ಕೊಂಡು ಕೂತಿರ್ತಾರೆ.
ಅಕ್ಕ ವಿಡಿಯೋ ಮಾಡ್ಕೊಂಡು ಕೂತಿರ್ತಾರೆ, ಅವರು ವಿಡಿಯೋಗ್ರಾಫರ್.
ಇಲ್ಲ ಗಾಯ್ಸ್, ಆ ಥರ ಇವ್ರಿಗೆಲ್ಲ ಗೇಮ್ ಆಡೋ ಹುಚ್ಚು.
ಒಬ್ಬೊಬ್ರಿಗೆ ಒಂದೊಂದು ಹುಚ್ಚಿರುತ್ತೆ.
ಇವ್ರಿಗೆ ವಿಡಿಯೋ ಮಾಡೋ ಹುಚ್ಚು.
ನಾವೇನ್ ಮಾಡ್ತೀವಿ ಅದನ್ನ ತೋರ್ಸೋ ಹುಚ್ಚು.
ನೋಡಿ ನೋಡಿ, ಬ್ಯಾಡ್ ಬಾಯ್ಸ್, ಬ್ಯಾಡ್ ಬಾಯ್ಸ್.
ಥೂ, ನಾನೇನೋ ಕಾಮಿಡಿ ಮಾತಾಡ್ತೀನಿ.
ಏನು ಕಾಮಿಡಿಯನ್ನು ಮಾಡಬಾರ್ದು. ಏನು ಹೆಂಗಿತ್ತಪ್ಪ? ನೀನ್ ಮೇಲ್ ಕುತ್ಕೋಬೇಕಾಯ್ತು ನಾವು.
ನಂಗೆ ಸಲ
ಏನಾಗಲ್ಲ ಬಿಡು.
ಬೆಳ್ಳುಳ್ಳಿ ಕಬಾಬ.
ಏಯ್, ಬೆಳ್ಳುಳ್ಳಿ ಕಬಾಬ್ ಅಲ್ಲಿದೆ, ಇದು ಬೆಳ್ಳುಳ್ಳಿ ಬಿರಿಯಾನಿ.
ಬಿರಿಯಾನಿ.
ಹಾಕಿಲ್ಲ ಅಂತ ಹೇಳಿದೆ.
ನಮ್ಮಮ್ಮ ಮನೇಲಿ ಬಂದು ಬಿರಿಯಾನಿ ಮಾಡಿದರು. ಆ್ಯಕ್ಚುಲಿ ನಂಗೆ ಬಿರಿಯಾನಿ ಇಷ್ಟ ಇಲ್ಲ. ಏನಂತ ಹೇಳಿದ್ರೆ ಬಿಸಿ ಬಿಸಿ ಆದರೆ ಒಂದು ಸ್ವಲ್ಪ ತಿನ್ಕೊಂಡ್ಬಿಡ್ತೀನಿ. ಆದರೆ ಸೂಪರಾಗಿತ್ತು ಬಿರಿಯಾನಿ. ನಮ್ಮ ಭಾವ ಮಾಡಿದ್ದು, ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಸೂಪರಾಗಿತ್ತು ಟೇಸ್ಟು. ಬಿರಿಯಾನಿ ಜೊತೆ ಕಬಾಬ್ ಕೂಡ ಇತ್ತು. ನಿನ್ನೆ ಎಲ್ಲ ಅಮ್ಮ ಮನೇಲಿ ಇದ್ವಿ. ನಿನ್ನೆ ನಮ್ಮ ನೀವು ನೋಡ್ದಂಗೆ ವ್ಲಾಗಲ್ಲಿ ನಮ್ಮ ಆಂಟಿ, ನಮ್ಮ ಆಂಟಿ, ನನ್ನ ತಂಗಿ ಇಬ್ಬರು ಬಂದಿದ್ದರು. ಹಾಗೆ ಇವತ್ತು ನಾನು ಅಲ್ಲೇ ಇದ್ದೆ. ನೈಟ್ ಬಂದು ಮನೆಗೆ ಮತ್ತೆ ವಾಪಸ್ ಹೋಗಿದ್ವಿ. ಮತ್ತು ನಮ್ಮ ಆಂಟಿ, ನನ್ನ ತಂಗಿ ಇಬ್ಬರು ಬಂದಿದ್ದರು. ಪಾಪು ಬಂದಿತ್ತು, ಆದರೆ ಪಾಪುನ ವಿಡಿಯೋದಲ್ಲಿ ತೋರಿಸ್ಬಾರ್ದು ಅಂತೇಳಿನೇ ತೋರಿಸಿಲ್ಲ. ಮತ್ತು ಈಗ ಬಂದು ನಮ್ಮ ಮನೆಗೆ ಬಂದಿದ್ದೀವಿ. ಮನೇಲಿ ಸ್ವಲ್ಪ ಕೆಲಸ ಇತ್ತು, ಮಗುದು ಯೂನಿಫಾರ್ಮ್ ಎಲ್ಲ ಒಗಿಬೇಕಾಗಿತ್ತು. ಬೆಳಗ್ಗೆ ಕೂಡ ಅಮ್ಮ ಮನೇಲೇ ಇದ್ದೆ. ಅಚ್ಚು ಅಕ್ಕ ಎಲ್ಲ ಬೆಳಗ್ಗೆ ಹೊರಟರು ಟಿಫನ್ ಎಲ್ಲ ಮುಗಿಸ್ಕೊಂಡು. ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಜಾಸ್ತಿ ವಿಡಿಯೋ ಲೆಂತ್ ಆಗಿಬಿಡುತ್ತೆ ಅಂತೇಳಿ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಇದು ಬಂದು ನಮ್ಮ ಮನೆಗೆ ಬಂದೆ ನೋಡಿ, ಬಟ್ಟೆ ಎಲ್ಲ ಒಣಗಾಕಿರೋದು ಹಂಗೆ ಇದೆ. ಬಟ್ಟೆ ಎಲ್ಲ ಇವಾಗ ಏನಾಗಿದೆ ಅಂದರೆ, ಈ ಸ್ವಿಂಗಲ್ಲಿ ನಾನು ಒಗ್ದಿರೋ ಬಟ್ಟೆಗಳನ್ನೆಲ್ಲ ಹಾಕೋದನ್ನ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಗೇಟ್ ಕೂಡ ಓಪನೇ ಇದೆ. ಫುಲ್ ಟಯರ್ಡ್ ಆಗಿಬಿಟ್ಟು ನಾನು ಅಮ್ಮ ಮನೆಯಿಂದ ಬಂದುಬಿಟ್ಟು ಹಾಗೆ ಹೋಗಿ ಹಾಗೆ ಹೋಗಿ ಮಲ್ಕೊಂಡ್ಬಿಟ್ಟಿದ್ದೆ. ಈಗ ಬಟ್ಟೆ ಎಲ್ಲ ತೆಗ್ದು ತೆಗ್ದು ಜಾಸ್ತಿ ಸ್ವಿಂಗಲ್ಲಿ ಇಡೋದು ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಈ ಸ್ವಿಂಗ್ ಇರೋದ್ರಿಂದ ಬಟ್ಟೆ ಲೇಟಾಗಿ ಮಡ್ಚ್ಬಿಡ್ತೀನಿ. ಸ್ವಲ್ಪ ಅದನ್ನು ಲೇಸಿನೆಸ್ನ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಎತ್ತಿ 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 ಸ್ವಿಂಗ್ ಮೇಲೆ ಹಾಕ್ಬಿಟ್ಟಿರ್ತೀನ, ಒಂದು ಕೆಲಸ ಮುಗೀತು ಅನ್ನೋ ಥರ ಈ ಸ್ವಿಂಗ್ ಮೇಲೆ ಹಾಕಿದ್ರೆ. ಪಾಪು ಬಟ್ಟೆ ಎಲ್ಲ ಒಗ್ದಾಕಿದ್ದೆ ಅಂದರೆ ಯೂನಿಫಾರ್ಮು ಮಂಡೆಗೆ ಒಣಗಾಕ್ಬೇಕು. ಇದನ್ನೆಲ್ಲ ಎತ್ತಿ ಇವಾಗ ಮಡ್ಚ್ಬಿಡ್ತೀನಿ ಈಗಲೇ. ಇವಾಗ ಆಗೋ ಕೆಲಸ ಇವಾಗೇ ಆಗೋದು. ಶಿವರಾತ್ರಿ ಹಬ್ಬಕ್ಕೆ ನಾನು ವ್ಲಾಗ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ಹಬ್ಬದ ದಿನ. ಹೇಳ್ಬೇಕು ಅಂದರೆ ಅವತ್ತು ವ್ಲಾಗ್ ಮಾಡಿದರೆ ನಿಜ ಚೆನ್ನಾಗಿರ್ತಿತ್ತು. ಯಾಕಂದರೆ ಎಷ್ಟು ವೆರೈಟಿ ಅಡುಗೆ ಮಾಡಿದ್ದೆ ಅಂದರೆ, ಏ ನಾನೇ ಫಸ್ಟ್ ಟೈಮ್ ಹೇಳಬೇಕು ಅಂದರೆ ಸಿಹಿ ಊಟ ಮಾಡಿದ್ದಿದ್ದು. ನಾನು ಆಲ್ಮೋಸ್ಟ್ ನಾನ್ ವೆಜ್ ಎಲ್ಲ ಮಾಡ್ತೀನಿ. ನಾನು ಸಿಹಿ ಊಟ ಮಾಡಿದ್ದಿದ್ದು ಫಸ್ಟ್ ಟೈಮ್. ಅಂದರೆ ತರಕಾರಿ ಸಾಂಬಾರು, ಅನ್ನ, ಪಾಯಸ, ಪಲ್ಯಗಳು, ಎರಡು ಥರ ಪಲ್ಯ ಎಲ್ಲ ಮಾಡಿದ್ದೆ ರೈಸ್. ನನಗಂತೂ ಅದು ಒನ್ ಅವರಲ್ಲೇ ಮಾಡಿ ಮುಗಿಸ್ಬಿಟ್ಟೆ. ಆದ್ದರಿಂದ ನನಗೂ ಒಂದು ಕಾನ್ಫಿಡೆನ್ಸ್ ಬಂತು, ಓಕೆ ಏನಾದರೂ ನಮ್ಮನೇಲಿ ಹಬ್ಬದ ದಿನ ವೆಜ್ ಮಾಡೋ ಥರ ನಾನು ಮಾಡ್ಬೋದು, ಎಲ್ಲ ಥರ ರೆಡಿ ಮಾಡ್ಕೊಂಡು ನಾನು ಮಾಡ್ಬೋದು ಅಂತ ಒಂದು ಹೋಪ್ಸ್ ಬಂದಿದೆ. ಮತ್ತು ನಾನು ಒಂದು ನಿಮಗೋಸ್ಕರ ಒಂದು ಸ್ಪೆಷಲ್ ವಿಡಿಯೋ ಏನಂತ ಅಂದರೆ, ನಮ್ಮದು ಆ್ಯನಿವರ್ಸರಿ ಎಂಟನೇ ವರ್ಷ ಎಂಟನೇ ವರ್ಷ ತುಂಬಿ ಒಂಬತ್ತನೇ ವರ್ಷಕ್ಕೆ ಬೀಳ್ತಾ ಇದೆ ನಮ್ಮಿಬ್ಬರ ಮದುವೆ ಆ್ಯನಿವರ್ಸರಿ. ನಾ ಏನಂತ ಹೇಳಿದ್ರೆ ಆ ಸ್ಪೆಷಲ್ ವಿಡಿಯೋ ಒಂದು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದನ್ನೇ ಇವಾಗ ಎಡಿಟಿಂಗ್ ಮುಗಿಸಿ ಈಗ ತಾನೇ ಜಸ್ಟ್ ಪೋಸ್ಟ್ ಮಾಡಿದೆ. ನಿಮಗೆ ಅದು ಬಂದು ತರ್ಟೀನ್ತ್ ಮಾರ್ಚ್ ಬರುತ್ತೆ. ಪ್ಲೀಸ್ ವಾಚ್ ಮಾಡಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ತರ್ಟೀನ್ತ್ ಮಾರ್ಚ್ ಆ ವಿಡಿಯೋನ ಪಬ್ಲಿಷ್ ಮಾಡ್ತೀನಿ. ನಾನು ತುಂಬ ದಿನವೇ ಆಯಿತು ಹೇಳ್ಬೇಕು ಅಂದರೆ ಅದನ್ನು ರೆಕಾರ್ಡ್ ಮಾಡಿಕೊಂಡು, ನನ್ನ ಹಸ್ಬೆಂಡ್ ಫ್ರೀ ಇರುವಾಗ ನಾನು ಅದನ್ನು ವಿಡಿಯೋ ಮಾಡ್ಕೊಂಡಿದ್ದು. ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಅದನ್ನು ನಾನು ಇವಾಗ ಎಡಿಟಿಂಗ್ ಎಲ್ಲ ಮುಗಿಸಿ ತುಂಬಾ ತಲೆ ಓಡಿಸಿ ಎಡಿಟಿಂಗ್ ಮಾಡಿದ್ದೀನಿ. ಏನಾದರೂ ಒಂಚೂರು ಡಿಫ್ರೆಂಟಾಗಿರಬೇಕು ಅಂತ ಟೈಮ್ ತೊಗೊಂಡು ಆ ವಿಡಿಯೋನ ನಾನು ಎಡಿಟ್ ಮಾಡಿರೋದು. ನೋಡಿ, ನಿಮ್ಗೇನಾದರೂ ಇಷ್ಟ ಆದರೆ ಈ ವಿಡಿಯೋನೂ ಅಷ್ಟೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬ ತುಂಬ ತುಂಬಾ ಮುಖ್ಯ. ನಿಮಗೋಸ್ಕರ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಸ್ಪೆಷಲ್ ವಿಡಿಯೋ, ನೀವು ಕೇಳಿರೋಂಥ ಕ್ವಶನ್ಗಳಿಗೆ ನಾವು ಆನ್ಸರ್ನ ಕೊಟ್ಟಿದ್ದೀವಿ. ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ನೀವು ಕೆಲವೊಂದು ಕೆಲವೊಂದು ಕ್ವಶನ್ಗಳನ್ನ ಕೇಳಿದ್ದೀರಾ, ಅದನ್ನು ಕೂಡ ನಾನು ಅವ್ರಿಗೆ ಕೇಳಿದ್ದೀನಿ. ಅದಕ್ಕೆ ಆನ್ಸರ್ಸ್ಗಳು ಅವ್ರು ಹೇಳಿದ್ದಾರೆ. ಅದಕ್ಕೋಸ್ಕರನೇ ಅದೊಂಥರ ಸ್ಪೆಷಲ್ ವಿಡಿಯೋ. ಮಾರ್ಚು ತರ್ಟೀನ್ತು ನಮ್ಮ ಆ್ಯನಿವರ್ಸರಿ ಇರೋದ್ರಿಂದ ಆವತ್ತು ನಾನು ಆ ವಿಡಿಯೋನ ಹಾಕ್ತಾಯಿದ್ದೀನಿ. ನೀವೇನಾದರೂ ಆ ವಿಡಿಯೋಕ್ಕೆ ಸಪೋರ್ಟ್ ಮಾಡಿದ್ರೆ ನೀವು ಕೇಳಿರೋಂಥ ಲವ್ ಸ್ಟೋರಿ ವಿಡಿಯೋನ ನಾನು ಖಂಡಿತ ಪೋಸ್ಟ್ ಮಾಡ್ತೀನಿ. ಫಸ್ಟು ಆ ವಿಡಿಯೋಗೆ ಸಪೋರ್ಟ್ ಮಾಡಿ guys. Love you all, keep watching. Next video ಜೊತೆ ಸಿಗೋಣ. ಬಾಯ್.